ಸ್ನೇಹಿತರ ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. gruhalakshmi ಯೋಜನೆಯ ಫಲಾನುಭವಿಗಳಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ lakshmi hebblkar ಅವರು ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಮಹಿಳೆಯರಿಗೆ ಏನು gruhalakshmi ಯೋಜನೆಯಿಂದ ಹಣ ಬರ್ತಾ ಇದೆ 2000 ರೂಪಾಯಿ, ಆ ಒಂದು ಹಣವನ್ನ ಡಬಲ್ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ಹಣವನ್ನೇ ಉಪಯೋಗಿಸಿಕೊಂಡು ಅದರಿಂದ ಇನ್ನೂ ಹಣವನ್ನು ಗಳಿಸುವಂತಹ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಹೊಸ ಯೋಜನೆ, ಅದರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೇನೆ lakshmi hebblkar ಅವರು ಕಾಲ್ ಮಾಡಿ ನನಗೆ ಅತ್ತೆ ಹೊಡಿತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಯಾಕೆ ಈ ರೀತಿಯಾಗಿ ಹೇಳಿದ್ದಾರೆ, ಏನು ವಿಷಯ, ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಯಾಕೆ ಅಂತಂದ್ರೆ 85% ಯಾರು ಕೂಡ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ, ಹಾಗೇನೆ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರಾ. ಸೊ ಹಾಗಾಗಿ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ನೋಡಿ. ಓಕೆ ಸ್ನೇಹಿತರೆ, ವಿಷಯದ ಕಡೆ ಬರೋಣ. ಓಕೆ ಸ್ನೇಹಿತರೆ, lakshmi hebblkar ಅವರು ಒಂದು ಹೊಸ ಪ್ಲಾನ್ ಅನ್ನ ಮಾಡಿದ್ದಾರೆ, ಅಂದ್ರೆ ಒಂದು ಯೋಜನೆಯನ್ನ ಮಾಡಿದ್ದಾರೆ. ಅದಿನ್ನೂ ಕೂಡ ಜಾರಿಗೆ ಬಂದಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಜಾರಿಗೆ ತರುವಂತ ಸಾಧ್ಯತೆ ಇದೆ. ಸೊ ಇಲ್ಲಿ ಈಗೇನು gruhalakshmi ಯೋಜನೆ ಅಡಿಯಲ್ಲಿ ಮಹಿಳೆಯರು ಹಣವನ್ನ ಪಡಿತಾ ಇದ್ದಾರಲ್ಲ, ಪ್ರತಿ ತಿಂಗಳು 2000 ರೂಪಾಯಿ ಹಣ, ಈ ಒಂದು ಹಣವನ್ನ ಉಪಯೋಗಿಸಿಕೊಂಡು ಆ ಒಂದು ಹಣವನ್ನ ಡಬಲ್ ಮಾಡುವಂತಹ ಉದ್ದೇಶ ಅಥವಾ ಆ ಒಂದು ಹಣದಿಂದ ಇನ್ನಷ್ಟು ಹಣವನ್ನು ಗಳಿಸುವಂತಹ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರಬೇಕು ಅಂತ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಇರಬೇಕು. ಇಲ್ಲಿ gruhalakshmi ಯೋಜನೆಯ ಹಣ ಏನ್ ಬರ್ತಾ ಇದೆಯಲ್ಲ, ಇಲ್ಲಿ 2000 ರೂಪಾಯಿ ಪ್ರತಿ ತಿಂಗಳು ಬರ್ತಾ ಇದೆಯಲ್ಲ, ಇದನ್ನ ಡಬಲ್ ಮಾಡೋದಿಲ್ಲ. ಅಂದ್ರೆ 2000 ರೂಪಾಯಿ ಕೊಡೋ ಜಾಗದಲ್ಲಿ 4000 ರೂಪಾಯಿ ಕೊಡೋದಿಲ್ಲ. ಸೊ ಆ ರೀತಿಯಾಗಿ ಡಬಲ್ ಮಾಡುವಂತಹ ಯೋಜನೆ ಇದಲ್ಲ. ಸೊ ಇದು ಪ್ರತಿ ತಿಂಗಳು ಏನು 2000 ರೂಪಾಯಿ ಹಣ ಬರ್ತಾ ಇದೆ, ಆ ಒಂದು ಹಣವನ್ನ ಉಪಯೋಗಿಸಿಕೊಂಡು ಹಣವನ್ನ ಗಳಿಸುವಂತಹ ಇನ್ನೊಂದು ಯೋಜನೆಯನ್ನ ಜಾರಿಗೆ ತರುವಂತಹ ಪ್ಲಾನ್ ಮಾಡಿದ್ದಾರೆ. ಇದು ನಿಮಗೆ ಕ್ಲಾರಿಟಿ ಇರ್ಲಿ. ಯಾಕೆಂದ್ರೆ ತುಂಬಾ ಜನ gruhalakshmi ಯೋಜನೆಯ ಹಣ ಡಬಲ್ ಮಾಡ್ತಿದ್ದಾರೆ ಅಂತ ಕೇಳಿದಾಗ ಇಲ್ಲಿ 2000 ರೂಪಾಯಿ ಇರೋ ಜಾಗದಲ್ಲಿ 4000 ರೂಪಾಯಿ ಹಣವನ್ನೇನಾದ್ರು ಕೊಡ್ತಿದಾರ ಅಂತ ಕನ್ಫ್ಯೂಸ್ ಆಗ್ತಾರೆ. ಸೊ ಹಾಗಾಗಿ ಕನ್ಫ್ಯೂಷನ್ ಆಗೋದಕ್ಕೆ ಹೋಗ್ಬೇಡಿ. ಇಲ್ಲಿ 2000 ರೂಪಾಯಿ ಅದು ಪ್ರತಿ ತಿಂಗಳು ಏನು ಇಷ್ಟು ದಿನ ಬರ್ತಿತ್ತಲ್ಲ ಅದು ಹಾಗೇ ಬರುತ್ತೆ. ಈ ಒಂದು 2000 ರೂಪಾಯಿನ ಉಪಯೋಗಿಸಿಕೊಂಡು ಅದರಿಂದ ಹಣವನ್ನು ಗಳಿಸುವಂತಹ ಹೊಸ ಯೋಜನೆಯನ್ನ ಪ್ಲಾನ್ ಮಾಡಿದ್ದಾರೆ. ಹಾಗಾದ್ರೆ ಯಾವ ರೀತಿ ಈ ಒಂದು ಹಣವನ್ನ ಡಬಲ್ ಮಾಡಬಹುದು ಅಥವಾ gruhalakshmi ಯೋಜನೆ ಹಣವನ್ನೇ ಉಪಯೋಗಿಸಿಕೊಂಡು ಆ ಒಂದು ಹಣದಿಂದ ಹಣವನ್ನ ಹೇಗೆ ಗಳಿಸಬಹುದು, ಏನಿದು ಹೊಸ ಯೋಜನೆ ಅಂತ ನೋಡೋದಾದ್ರೆ gruhalakshmi sangha. ಹೌದು ಸ್ನೇಹಿತರೆ, gruhalakshmi ಯೋಜನೆಯಿಂದ ಮಹಿಳೆಯರಿಗೆ ಏನು 2000 ರೂಪಾಯಿ ಬರ್ತಾ ಇದೆ, ಈ ಒಂದು ಹಣವನ್ನ ಉಪಯೋಗಿಸಿಕೊಂಡು ಸ್ತ್ರೀ ಶಕ್ತಿ ಸಂಘವನ್ನ ಮಾಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಏನು ಮಹಿಳೆಯರಿಗೆ gruha lakshmi yojane ಅಡಿಯಲ್ಲಿ 2000 ರೂಪಾಯಿ ಹಣ ಬರ್ತಾ ಇದೆ, ಆ ಒಂದು ಹಣವನ್ನೇ ಉಪಯೋಗಿಸಿಕೊಂಡು ಸ್ತ್ರೀ ಶಕ್ತಿ ಸಂಘವನ್ನ ಮಾಡಬಹುದಲ್ವಾ ಅಂತ ಇಲ್ಲಿ lakshmi hebblkar ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. gruhalakshmi yojane ಅಡಿಯಲ್ಲಿ ಮಹಿಳೆಯರು ಏನು 2000 ರೂಪಾಯಿ ಹಣವನ್ನ ಪಡಿತಾ ಇದ್ದಾರೆ, ಸೊ ಇದನ್ನ ಉಪಯೋಗಿಸಿಕೊಂಡು ಕನಿಷ್ಠ ಅಂದ್ರೂ ಕೂಡ 100 ಜನ ಮಹಿಳೆಯರು ಅಂದ್ರೆ 100 ಜನ ಸದಸ್ಯರು ಇರುವಂತಹ ಒಂದು ಸಂಘವನ್ನ ಮಾಡಿದ್ರೆ 2 ಲಕ್ಷ ರೂಪಾಯಿ ಆಗುತ್ತೆ. ಇದರಿಂದ ಏನ್ ಯೂಸು, ಈ ಒಂದು 2 ಲಕ್ಷ ರೂಪಾಯಲ್ಲಿ ಏನೇನೆಲ್ಲ ಮಾಡಬಹುದು ಅಂತ ನೋಡೋದಾದ್ರೆ, ಒಂದು ಸಣ್ಣ ಉದ್ಯಮವನ್ನ ಸ್ಥಾಪನೆ ಮಾಡಬಹುದು. ಆ ಉದ್ಯಮದಿಂದ, ಆ ಒಂದು ಬಿಸ್ನೆಸ್ ಇಂದ ಬಂದಂತಹ ಲಾಭವನ್ನ ಸಂಘದಲ್ಲಿರುವಂತಹ ಎಲ್ಲಾ ಸದಸ್ಯರು ಕೂಡ ಸಮಪಾಲನ್ನ ತಗೋಬಹುದು. ಇದು ಮೊದಲನೇ ರೀತಿಯಾಗಿ ಹಣವನ್ನ ಗಳಿಸುವಂತದ್ದು. ಇನ್ನು ಎರಡನೇ ರೀತಿಯಾಗಿ ನೋಡೋದಾದ್ರೆ ಬ್ಯಾಂಕ್ ಮಾದರಿಯಲ್ಲಿ ಸಂಘ ನಡೆಸುವುದು. ಅಂದ್ರೆ ಬ್ಯಾಂಕ್ ಮಾದರಿಯಲ್ಲಿ ಅಂದ್ರೆ ಏನು, ಇವಾಗ ಬ್ಯಾಂಕ್ ಏನ್ ಮಾಡುತ್ತೆ, ಬ್ಯಾಂಕ್ ಯಾರಿಗಾದ್ರೂ ಅವಶ್ಯಕತೆ ಇರೋರಿಗೆ ಹಣವನ್ನ ಕೊಡುತ್ತೆ, ಸಾಲದ ರೂಪದಲ್ಲಿ ಹಣವನ್ನ ಕೊಡುತ್ತೆ. ಸೊ ಆ ಒಂದು ಹಣದ ಮರುಪಾವತಿ ಜೊತೆಯಲ್ಲಿ ಬಡ್ಡಿನೂ ಕೂಡ ವಿಧಿಸುತ್ತೆ. ಆ ಒಂದು ಬಡ್ಡಿಯಿಂದ ಆ ಒಂದು ಬ್ಯಾಂಕ್ಗೆ ಲಾಭ ಬರುತ್ತೆ. ಸೊ ಅದೇ ರೀತಿಯಾಗಿ ಸ್ತ್ರೀ ಶಕ್ತಿ ಸಂಘ ಅಥವಾ ಒಂದು ಸಂಘವನ್ನ ಮಾಡಿ ಸೊ ಅವಶ್ಯಕತೆ ಇರುವಂತವ್ರಿಗೆ ಸಾಲವನ್ನ ಕೊಟ್ಟ ಸಂಘದಿಂದ ಸೊ ಆ ಒಂದು ಸಾಲದ ಮರುಪಾವತಿ ಜೊತೆಯಲ್ಲಿ ಬಡ್ಡಿನೂ ಕೂಡ ಬರುತ್ತೆ, ಇಂಟ್ರೆಸ್ಟ್ ಕೂಡ ಬರುತ್ತೆ. ಸೊ ಅದರಿಂದ ಸಂಘಕ್ಕೂ ಕೂಡ ಲಾಭ ಆಗುತ್ತೆ. ಸೊ ಈ ರೀತಿಯಾಗಿನೂ ಕೂಡ ಸಂಘಗಳು ಹಣವನ್ನ ಗಳಿಕೆ ಮಾಡಬಹುದು. ಇನ್ನು ಮೂರನೇದಾಗಿ ಬೆನಿಫಿಟ್ ಏನು ಅಂತ ನೋಡೋದಾದ್ರೆ, ಇದರಿಂದ ಖಾಸಗಿ ಚೀಟಿ ಮಾಡುವವರು ಏನು ಮೋಸ ಮಾಡ್ತಾರಲ್ಲ, ಸೊ ಆ ಮೋಸವನ್ನ ತಡೆಗಟ್ಟಬಹುದು. ಅಂದ್ರೆ ನಾವು ಬೇರೆ ಎಲ್ಲೋ ಗೊತ್ತಿಲ್ಲದೆ ಇರೋ ಕಡೆ, ಪರಿಚಯಸ್ಥರು ಇಲ್ಲದೆ ಇರೋ ಕಡೆ ನಾವು ಹಣವನ್ನ ಇಡೋದ್ರಿಂದ ಅಥವಾ ಹಣವನ್ನ ಉಳಿತಾಯ ಮಾಡೋದ್ರಿಂದ ಅಲ್ಲಿ ಮೋಸ ಆಗುವಂತಹ ಸಾಧ್ಯತೆ ಇರಬಹುದು. ಸೊ ಆದ್ರಿಂದ ಇಲ್ಲಿ ಎಲ್ಲ ಸ್ಥಳೀಯರು ಇರ್ತಾರೆ, ಅಂದ್ರೆ ಲೋಕಲ್ ಅವರು ಇರ್ತಾರೆ. ಸೊ ಹಾಗಾಗಿ ಇಲ್ಲಿ ಮೋಸ ಆಗುವಂತ ಸಾಧ್ಯತೆ ಇರೋದಿಲ್ಲ. ಸೊ ಈ ರೀತಿಯಾಗಿ ಮೋಸ ಮಾಡುವಂತದನ್ನ ನಾವು ತಡೆಗಟ್ಟಬಹುದು ಈ ಒಂದು ಸಂಘವನ್ನ ಮಾಡೋದ್ರಿಂದ ಅಂತ ಇಲ್ಲಿ lakshmi hebblkar ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಸಲಹೆಯನ್ನ ಕೊಟ್ಟಿದ್ದಾರೆ, ಈ ರೀತಿಯಾಗಿ ಮಾಡಬಹುದಲ್ಲ ಅಂತ. ಇನ್ನೂ ಕೂಡ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿಲ್ಲ. ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರೆ ಖಂಡಿತವಾಗ್ಲೂ ಜನರಿಗೆ ಇನ್ನೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದ್ರೆ gruha lakshmi ಯೋಜನೆಯಿಂದ ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಅಂದ್ರೆ ಸಹಾಯ ಆಗಿದೆ. ಸೊ ಅದರ ಜೊತೆಯಲ್ಲಿ ಈ ಒಂದು gruha lakshmi ಯೋಜನೆ ಹಣದಿಂದ ಸೊ ಇನ್ನಷ್ಟು ಹಣವನ್ನು ಗಳಿಕೆ ಮಾಡೋದಾದ್ರೆ ಜನರಿಗೆ ಇನ್ನಷ್ಟು ತುಂಬಾ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ಯೋಜನೆಯನ್ನ ಜಾರಿಗೆ ತಂದ್ರೆ ಜನರಿಗೆ ಇನ್ನಷ್ಟು ತುಂಬಾ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇದು ಒಂದು ಬೆಸ್ಟ್ ಸ್ಕೀಮು ಅಥವಾ ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮಗೆ ಏನ್ ಅನ್ಸ್ತೋ ಅದನ್ನ ಕಾಮೆಂಟ್ ಮಾಡಿ. ನೆಕ್ಸ್ಟ್ lakshmi hebblkar ಅವರು ಕಾಲ್ ಮಾಡಿ ನನ್ಗೆ ಅತ್ತೆ ಹೊಡಿತಾ ಇದ್ದಾರೆ ಅಂತ ಹೇಳಿದ್ದಾರೆ. ಸೊ ಯಾಕೆ ಈ ರೀತಿಯಾಗಿ ಹೇಳಿದ್ರು ಅಂತ ಇವಾಗ ನೋಡೋಣ. lakshmi hebblkar ಅವರು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ, ಅಂದ್ರೆ ಮಹಿಳೆಯರ ಸಹಾಯವಾಣಿ ಇರುತ್ತೆ, ಆ ಒಂದು ಸಹಾಯವಾಣಿಗೆ ಫೋನ್ ಕಾಲ್ ಮಾಡಿ ನಮ್ಮ ಅತ್ತೆ ನಮ್ಗೆ ಹೊಡಿತಾರೆ, ಸಹಾಯ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ಯಾಕೆ ಈ ರೀತಿಯಾಗಿ lakshmi hebblkar ಅವರು ಕಾಲ್ ಮಾಡಿ ಕೇಳಿದ್ರು ಅಂತ ನೋಡೋದಾದ್ರೆ, ಇಲ್ಲಿ ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ದಾರೆ. ಅಂದ್ರೆ ಮಹಿಳಾ ಸಹಾಯವಾಣಿಗಳು ಅಂದ್ರೆ ಹೆಲ್ಪ್ ಲೈನ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ, ಸ್ಪಂದನೆ ಮಾಡ್ತಾರಾ ಇಲ್ವಾ, ಸೊ ಇದನ್ನ ಚೆಕ್ ಮಾಡೋದಕ್ಕೆ ಅಂದ್ರೆ ರಿಯಾಲಿಟಿ ಚೆಕ್ ಅನ್ನ ಮಾಡೋದಕ್ಕೆ ಒಬ್ಬ ಸಾಮಾನ್ಯ ಮಹಿಳೆಯ ರೀತಿ lakshmi hebblkar ಅವರು ಕಾಲ್ ಮಾಡಿ ಮಾತಾಡಿರುವಂತದ್ದು. ಹಾಗಾದ್ರೆ ಮುಂದೆ ಏನಾಯ್ತು ಅಂತ ನೋಡೋಣ. ಕಾಲ್ ಮಾಡಿ ನನಗೆ ಅತ್ತೆ ಹೊಡಿತಿದ್ದಾರೆ ಅಂತ ಹೇಳಿ ಕಾಲ್ ಮಾಡಿ ಮಾತಾಡಿದ್ದಾರೆ. ಸಹಾಯ ಮಾಡ್ತೀರಾ ಅಂತ lakshmi hebblkar ಅವರು ಕೇಳಿದ್ದಾರೆ. ಆಗ ಅಲ್ಲಿ ಸಹಾಯವಾಣಿ ಮುಖಾಂತರ ಮಾತನಾಡಿದಂತಹ ಒಬ್ರು ಸಿಬ್ಬಂದಿ, ಸೊ ಯಾವ ಊರು ಮತ್ತೆ ಹಲ್ಲೆ ನಡೆಸಿರೋದು ಎಲ್ಲಿ, ಅಂದ್ರೆ ಎಲ್ಲಿ ಹೊಡಿತಾ ಇದ್ದಾರೆ, ಯಾವ ಊರು ನಿಮ್ದು ಅಂತ ಕೇಳಿದ್ದಾರೆ. ಇವತ್ತು ಬೆಳಿಗ್ಗೆ ಬಂದಿದ್ರಲ್ಲ ಅದು ನೀವೇನಾ ಅಂತ lakshmi hebblkar ಅವರಿಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಆಗ lakshmi hebblkar ಅವರು ನಾನು lakshmi hebblkar ಅವರು ಮಾತಾಡ್ತಿರೋದು ಅಂತ ಇವರು ಹೇಳಿದ್ದಾರೆ. ನಂತರ lakshmi hebblkar ಅವರು ಆ ಒಂದು ಸಿಬ್ಬಂದಿಗೆ ಪ್ರಶಂಸೆಯನ್ನ ಮಾಡಿದ್ದಾರೆ, ಅಂದ್ರೆ ಒಂದು ಅಪ್ರಿಶಿಯೇಟ್ ಅನ್ನು ಕೂಡ ಮಾಡಿದ್ದಾರೆ. ನಂತರ ರಿಯಾಲಿಟಿ ಚೆಕ್ಗೋಸ್ಕರ ಈ ರೀತಿಯಾಗಿ ಕಾಲ್ ಮಾಡಿದೀವಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಈ ರೀತಿಯಾಗಿರುವಂತಹ ರಿಯಾಲಿಟಿ ಚೆಕ್ ಅನ್ನ ನ್ಯೂಸ್ ಚಾನೆಲ್ಗಳು ಮಾಡ್ತಾ ಇದ್ರು. ಆದ್ರೆ ಈಗ ಸಚಿವೆಯಾದಂತಹ lakshmi hebblkar ಅವರು ಕೂಡ ಮಾಡಿರುವಂತದ್ದು ಒಂದು ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಸೊ ನೀವೆಲ್ಲ ನೋಡಿರ್ಬೋದು ನ್ಯೂಸ್ ಚಾನೆಲ್ಗಳಲ್ಲಿ ನಮ್ಮ ಚಾನೆಲ್ನ ರಿಯಾಲಿಟಿ ಚೆಕ್ ಅಂತ ನೀವು ಸುಮಾರು ಕಡೆಗಳಲ್ಲಿ ನೋಡಿರ್ತೀರಾ. ಸೊ ಅದೇ ರೀತಿಯಾಗಿ ಇವರು ಕೂಡ ರಿಯಾಲಿಟಿ ಚೆಕ್ ಅನ್ನ ಮಾಡಿದ್ದಾರೆ. ಬಟ್ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಮಾಡಿದ್ರೆ ತುಂಬಾ ಒಳ್ಳೇದು. ಎಲ್ಲಾ ಕ್ಷೇತ್ರಗಳಲ್ಲೂ ಅಂದ್ರೆ ಯಾವುದು, ಗೌರ್ಮೆಂಟ್ ಹಾಸ್ಪಿಟಲ್ಸ್ ಆಗಿರ್ಬೋದು. ಸೊ ಅದೇ ರೀತಿಯಾಗಿ ಸೊ ಯಾವ ಯಾವ ಒಂದು ಕ್ಷೇತ್ರ ಇದೆ ಎಲ್ಲಾ ಒಂದು ಕ್ಷೇತ್ರಗಳಲ್ಲೂ ಕೂಡ ಈ ರೀತಿಯಾಗಿ ರಿಯಾಲಿಟಿ ಚೆಕ್ ಮಾಡಿದ್ರೆ ಸೊ ಎಲ್ಲಾನು ಕೂಡ ಒಂದು ಹಂತಕ್ಕೆ ಸರಿ ಹೋಗ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಒಂದು ಹಂತಕ್ಕೆ ಅಂದ್ರೆ ಎಲ್ಲ ಒಂದು ಸ್ವಲ್ಪ ಬದಲಾವಣೆ ಆದ್ರೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಬದಲಾವಣೆ ಆದ್ರೂ ಆಗಬಹುದು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಹಾಗೇನೆ ಮತ್ತೊಂದು ಮುಖ್ಯವಾದಂತಹ ವಿಷಯ, ಇವಾಗೇನು gruha lakshmi sangha ಅಂತ ಒಂದು ಹೊಸ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ, ಒಂದು ಹೊಸ ಒಂದು ಯೋಜನೆಯನ್ನ ಪ್ಲಾನ್ ಮಾಡ್ತಾ ಇದ್ದಾರೆ. ಆ ಒಂದು ಯೋಜನೆ ಕರೆಕ್ಟ್ ಆಗಿ ವರ್ಕ್ ಆಗ್ಬೇಕು ಅಂತಂದ್ರೆ ಇಲ್ಲಿ ಸರ್ಕಾರ gruha lakshmi ಯೋಜನೆಯ ಹಣವನ್ನ ಪ್ರತಿ ತಿಂಗಳು ಈ ದಿನಾಂಕದ ಒಳಗಡೆನೆ ಬಿಡುಗಡೆ ಮಾಡ್ಬೇಕು ಅಂತ ಇಲ್ಲಿ ಸರ್ಕಾರ ಫಿಕ್ಸ್ ಆಗಿರ್ಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಈ ರೀತಿಯಾಗಿ 2 ತಿಂಗಳಿಗೊಂದ್ಸರಿ 3 ತಿಂಗಳಿಗೊಂದ್ಸರಿ ಹಣವನ್ನ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ ಸಂಘ ನಡೆಯೋದು ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದು ಸರಿಯಾಗಿ ಕೂಡ ನಡೆಯೋದಿಲ್ಲ ಆ ಒಂದು ಸಂಘಗಳು. ಸೊ ಅದಕ್ಕೆ ಇಲ್ಲಿ gruha lakshmi yojane ಹಣ ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗಡೆ ಅಥವಾ 15ನೇ ತಾರೀಕಿನ ಒಳಗಡೆ ಯಾವುದೋ ಒಂದು ದಿನಾಂಕದ ಒಳಗಡೆ ಬಿಡುಗಡೆ ಮಾಡೋದಾದ್ರೆ ಖಂಡಿತವಾಗ್ಲೂ ಆ ಒಂದು ಸಂಘನೂ ಕೂಡ ನೀಟಾಗಿ ನಡ್ಕೊಂಡು ಹೋಗುತ್ತೆ. ಸೊ ಅದರಿಂದ ಹಣವನ್ನು ಕೂಡ ಮಹಿಳೆಯರು ಗಳಿಸಬಹುದು. ಸರ್ಕಾರ ಇದ್ರ ಬಗ್ಗೆನೂ ಕೂಡ ಗಮನ ಹರಿಸಬೇಕಾಗುತ್ತೆ ಒಂದ್ ವೇಳೆ ಈ ರೀತಿಯಾಗಿರುವಂತಹ ಸಂಘವನ್ನ ಏನಾದರೂ ಜಾರಿಗೆ ತಂದ್ರೆ. ಇದಿಷ್ಟು gruha lakshmi yojane ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.